ನಾನೀಗ ಕಂಪಾಲದಲ್ಲಿರೋ ಅಂಥ ನಕಸಿರೋ ಮಾರ್ಕೆಟಲ್ಲಿದ್ದೀವಿ. ಇದಂತೂ ಸಿಕ್ಕಾಪಟ್ಟೆ ಫೇಮಸ್ ಮಾರ್ಕೆಟು. ಯಾಕಂದರೆ ಕಂಪಾಲದಲ್ಲಿರೋ ಅಂಥ ಮತ್ತು ಕಂಪಾಲದಿಂದ ಆಚೆ ಇರೋಂಥ ಪ್ರತಿಯೊಬ್ಬ ಜನನೂ ಇಲ್ಲಿ ಬಂದೇ ಬರ್ತಾರೆ. ಸಿಕ್ಕಾಪಟ್ಟೆ ದೊಡ್ಡ ಮಾರ್ಕೆಟ್ ಇದು. ಇಲ್ಲಿ ನಾರು ಬೇರೆ ಎಲ್ಲ ಎತ್ಕೊಂಡು ಕಂಕ್ಲಲ್ಲಿ ಇಟ್ಕೊಂಡವ್ರೆ. What is this brother?
Mulondo.
What is this ಮೊಲಂಡೋ?
Jiggy jiggy.
For jiggy jiggy?
Yeah.
What is jiggy jiggy? ಏನು ಜಿಗಿ ಜಿಗಿ ಅಂದರೆ ಏನು? ಆಹಾ, ಘಾಟು Eating.
For eating.
ನಾರು ಬೇರ್ನ ತಿನ್ನೋದು ಹೆಂಗೆ? Okay, this helps what?
Yeah.
This helps what? What purpose?
No.
No. Okay brother, thank you so much. Happy jiggy jiggy. ಅದೇನು ಜಿಗಿ ಜಿಗಿನೋ ಏನೋ ಅವ್ರಿಗೆ ಅರ್ಥ ಆಗಬೇಕು.
Yeah, tell them I love India.
Sorry?
Tell Indians I love India.
Okay, you love India. You love India so much?
Because I thought you are from uh, Pakistan.
No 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 no, ಛೇ ಛೇ ಛೇ, no Pakistan, only India. Thank you, <laughs> bye bye. Tomato ಗುಡ್ಡೆ ಗುಡ್ಡೆ ಹಾಕೊಂಡು ಮಾರ್ತವ್ರೆ. Tomato K G brother, how much tomato? One kilo ಎರಡು ಸಾವಿರದ ಐನೂರು ಶಿಲ್ಲಿಂಗ್ಸ್ ಅಂದರೆ ಅಲ್ಲಿಗೆ ಐವತ್ತು ರೂಪಾಯಿ. Brother, in India the same tomato it's five thousand shillings, hundred rupees. Here it's very low price. If you are in India now you are more rich man. <laughs> ಗುರು, ಇಲ್ಲಿಂದನೇ ಪಾರ್ಸಲ್ ಹಾಕ್ಬಿಡ್ಲಾ? ಅರ್ಧಕ್ಕರ್ಧ ಸಸ್ತಾ. ನಾವೀಗ ಉಗಾಂಡಾದ ಅತಿ ದೊಡ್ಡ ಸ್ಲಮ್ಮು ಕಟೋಂಗೋ ಸ್ಲಮ್ ಹತ್ರ ಬಂದಿದ್ದೀವಿ. ನನ್ನ ಜೊತೆಗೆ ನನ್ನ ಹಿಂದೆ ನನ್ನ ಫ್ರೆಂಡು ಅವರೇ. ಯಾಕಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಕಷ್ಟ. ಇಲ್ಲಿರೋ ಜನಗಳು ನನ್ನ ಹತ್ರ ಇರೋದು ಏನಾದ್ರು ಬೇಕು ಅಂದ್ರೆ ಕೇಳ್ತಾರೆ, ಕೊಟ್ಟಿಲ್ಲ ಅಂದ್ರೆ ಕೊಯ್ದು ಬಿಡ್ತಾರೆ ಕತ್ನ. ಈ ಸ್ಲಮ್ ಅಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗು. ನುಗ್ಗಿ ನುಗ್ಗಿ ಹೋಗ್ಬೇಕು. ಮೋರಿ ಮೇಲೆ ಬ್ರಿಡ್ಜ್ ಕಟ್ಟವ್ರೆ, ಬ್ರಿಡ್ಜ ದಾಟನ ಈಗ. ಓಹೋ, ಕಾಲುವೆ ನೋಡಿ, ಇಲ್ಲೇ ಮೋರಿ ಹರಿತಾ ಇದೆ, ಅಲ್ಲೇ ಅಡುಗೆ ಮಾಡ್ತವ್ರೆ. ಸ್ಲಮ್ಮಲ್ಲಿರೋವಂಥ ಜನಗಳ ಜೀವನ ತುಂಬ ಕಷ್ಟ ಗುರು. ಏನು ಮಟೋಕೆ ಮಾಡ್ತಾರೆ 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 ಇಲ್ಲಿನ ಜನಗಳು. ತಿನ್ನಕ್ಕ ಮಾರಕ್ಕ ಅನ್ಕೊಬೇಕು, ಆದರೆ ಆ್ಯಕ್ಚುಲಿ ಇವ್ರ ಮನೆಗಿದೆಲ್ಲ ಮಾಡ್ತಾ ಇರೋದು. ಚಪಾತಿ. ಇಂಡಿಯನ್ಸ್ ಇಲ್ಲಿ ಬಂದ್ಬಿಟ್ಟು ಚಪಾತಿ ಚಪಾತಿ ಅಂದ್ಬಿಟ್ಟವ್ರೆ, ಅದನ್ನ ಚಪಾತಿ ಅಂತ ಗುರ್ತಿಟ್ಕೊಂಡ್ಬಿಟ್ಟವ್ರೆ. In Ugandan language what you call this one?
Chapati.
In Uganda also chapati? ವಾ, ಎಲ್ಲ ಇಂಡಿಯಾದೇ ಕಾಪಿ ಹೊಡೆದ್ಬಿಟ್ಟವ್ರೆ. Matoke is yours, okay? Uganda matoke, India chapati. Uganda no chapati, India only chapati. You search another name for this one. Okay, bye bye. ಉಗಾಂಡಾದ most famous food ಮಟೋಕೆ, ಅದ್ರ ಜೊತೆಗೆ ರೋಲೆಕ್ಸು. ರೋಲೆಕ್ಸ್ನಂತೂ ನೀವು ನೋಡಲೇಬೇಕು. ರೋಲೆಕ್ಸ್ ಅಂತ ಹೇಳ್ಬಿಟ್ರೆ ಇಲ್ಲಿನ ಜನಗಳ ಬಾಯಲ್ಲಿ ನೀರು ಬಂದ್ಬಿಡ್ತದೆ. ಅದು ಹೆಂಗ್ ಮಾಡ್ತಾರೆ ನೋಡೋಣ. ರೋಲೆಕ್ಸ್ಗೆ ಒಂದು ಮೊಟ್ಟೆ ತಗೋತಾರೆ, ಅದನ್ನ ಹೊಡಿತಾರೆ. ಇನ್ನೊಂದು ಮೊಟ್ಟೆ ಇಲ್ಲ ಇಲ್ಲ ಟೊಮೊಟೊ ಕತ್ರಸ್ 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 ಹಾಕ್ತಾರೆ ಟೊಮೊಟೊನ.
ಯಾಕೆ ಕಳ್ಳ ನೋಡ್ದಂಗೆ ನೋಡ್ತಾವ್ರಲ್ಲ, ನನ್ ಕಳ್ಳನ್ ತರ ಕಾಣಿಸ್ತಾ ಇದೀನ ಇವ್ರ ಕಣ್ಣಿಗೆ. ಟೊಮೊಟೊ, ಈರುಳ್ಳಿ ಮತ್ತೆ ಇಲ್ಲಿ ಹಿಟ್ಟನ್ನ ಕಲಿಸ್ತವ್ರೆ. ರುಚಿಗೆ ತಕ್ಕಷ್ಟು ಉಪ್ಪು, ಎಲ್ಲ ಕೊತ್ತಂಬರಿ ಸೊಪ್ಪು. ಮೊಟ್ಟೆ ಬಾಣ್ಲಿಗೆ ಹೋಯ್ತು ನೋಡ್ರಿ. ಆ ರೋಲೆಕ್ಸ್ ಮೇಲೆ ಚಪಾತಿ ಬಡಿದ್ರು, ಚಪಾತಿ ಮೇಲೆ ಮೊಟ್ಟೆ. ರೋಲೆಕ್ಸ್ನ ವಿಶೇಷತೆನೇ ನೋಡಿ, ಚಪಾತಿ ಮೇಲೆ ಮೊಟ್ಟೆ ಹಾಕ್ಬಿಟ್ಟು ಸುತ್ತ ಬಿಡ್ತಾರೆ. ಅಲ್ಲಿಗೆ ರೋಲೆಕ್ಸ್ ರೆಡಿ. <laughs> ಓಕೆ, ಉಗಾಂಡಾದ ಮೋಸ್ಟ್ ಫೇಮಸ್ ರೋಲೆಕ್ಸ್ನ ಟೇಸ್ಟ್ ಮಾಡ್ತಾವ್ರೆ, ಹೆಂಗೈತಂತೆ ನೋಡೋಣ. How is this? Good. <laughs> ರೋಲೆಕ್ಸ್ನ ತಿಂದು ಸೋಡಾ ಕುಡಿದ್ಬಿಟ್ರೆ ಮಜಾನೋ ಮಜಾ.